ಶ್ರೀ ದುರ್ಗಾಮಾತಾ ದೇವತೆ ಜಾತ್ರೆ ಪ್ರತಿ ವರ್ಷಕ್ಕೊಮ್ಮೆ ಬರ್ತೈತೆ. ಬಹಳ ವಿಜೃಂಭಣೆಯಿಂದ ಕೇವಲ ನಮ್ಮ ಸುತ್ತಮುತ್ತಲಿನ ಗ್ರಾಮದ ತಾಲೂಕಿನಿಂದ ಬಿಟ್ಟು ಔಟ್ ಆಫ್ ಸ್ಟೇಟ್ ಮಹಾರಾಷ್ಟ್ರದಿಂದ ಎಲ್ಲ ಬಹಳಷ್ಟು ಭಕ್ತಾದಿಗಳು ತಮ್ಮ ಇಷ್ಟಾರ್ಥಗಳನ್ನು ಬೇಡಿಕೊಂಡು ಪೂರೈಸಿಕೊಳ್ಳುತ್ತಾರೆ. ಪ್ರತಿ ಎರಡು ಒಂದು ವರ್ಷಕ್ಕೊಮ್ಮೆ ಮಂಗಳವಾರ ಮತ್ತು ಬುಧವಾರ ಎರಡು ದಿನ ನಡೆಯುತ್ತೆ. ಮಂಗಳವಾರ ಉಡಿಯಕ್ಕೆ ಒಂದು ಕಾರ್ಯಕ್ರಮ ಇರುತ್ತದೆ. ಅದೇ ಮತ್ತು ಬುಧವಾರ ಪಲ್ಲಕ್ಕಿ ಉತ್ಸವ ಜರುಗುತ್ತದೆ. ಇದು ಘಟಪ್ರಭಾ ನದಿ ದಂಡೆ ಮೇಲೆ ಇರುವುದರಿಂದ ಸುತ್ತಮುತ್ತಲಿನ ನೀರಾವರಿಯಿಂದ ದುರ್ಗಾದೇವಿಯ ಒಂದು ಆಶೀರ್ವಾದದಿಂದ ಎಲ್ಲರಿಗೂ ಒಂದು ಒಳ್ಳೆಯದಾಗಿದೆ. ಹಾಗೂ ಮತ್ತು ಮತ್ತೊಂದು ವಿಶೇಷತೆ ಏನಪ್ಪಾ ಅಂತಂದ್ರೆ, ಈ ದುರ್ಗಾದೇವಿಯ ಮಂದಿರ ಮುಂದ್ಗಡೆ ಕೋಟೇಶ್ವರ ಮಂದಿರ ಇದೆ. ಇದು ಈ ಇಂಥ ಒಂದು ಮಂದಿರ ಕೋಟೇಶ್ವರ ಮಂದಿರ ಸಿಗೋದು ಅತ್ಯಂತ ವಿರಳವಾದದ್ದು. ಹೀಗಾಗಿ ಇದು ಸುತ್ತಮುತ್ತಲಿನ ಬೆಳಗಾವಿ ಡಿಸ್ಟ್ರಿಕ್ಟ್ನಲ್ಲಿ ಅತ್ಯಂತ ವಿಶೇಷವಾದಂತೂ ಅಂತ ಹೇಳ್ಬೋದು.
ನಿಮ್ಮ ಹೆಸರಣ್ಣ?
ಹಾ, ನನ್ನ ಹೆಸರು ಗಜಾನನ್ ಪಾಟೀಲ್ ಅಂತ.
ನಿಮ್ಮ ಹೆಸರು?
ನಾನು KOTABAGI ಗ್ರಾಮದ ಪಂಚ ಕಮಿಟಿಯಲ್ಲಿ ಒಬ್ಬರಾದಂತಹ ಆರ್ ಎಸ್ ಗೋಣಿಯವರು ಈ KOTABAGI ಗ್ರಾಮದ ಮುಖ್ಯ ದೇವತೆಯಾಗಿರುವಂತಹ ದುರ್ಗಾದೇವಿಯ ಜಾತ್ರೆಯ ಬಗ್ಗೆ ನಾಲ್ಕು ಮಾತುಗಳನ್ನು ಹೇಳಲು ಇಲ್ಲಿ ಇಚ್ಛೆ ಪಡ್ತಾ ಇದ್ದೇನೆ. ಪ್ರತಿ ವರ್ಷ ಆಷಾಢ ಮಾಸದಲ್ಲಿ ಬರುವಂತಹ ಜಾತ್ರೆ ಇದು ವಿಶೇಷವಾದಂತಹ ಜಾತ್ರೆಯಾಗಿದೆ. ಪ್ರತಿ ಆಷಾಢ ಮಾಸದ ಮೂರನೇ ಗುಳ್ಳವ ಇಲ್ಲವೇ ನಾಲ್ಕನೇ ಗುಳ್ಳವದಂದು ನಡೆಯುವಂತಹ ಜಾತ್ರೆ ಇದಾಗಿರುತ್ತಾ ಇದೆ. ಇದು ಪ್ರತಿ ವರ್ಷ ಮಂಗಳವಾರ ಮತ್ತು ಬುಧವಾರ ಎರಡು ದಿವಸದ ಕಾಲ ಅತಿ ವಿಜೃಂಭಣೆಯಿಂದ ಜಾತ್ರೆ ನಡೀತಾ ಇದೆ. ಮಂಗಳವಾರ ದಿವಸ ತಾಯಿಯ ಉಡಿಯಕೆಯನ್ನು ತುಂಬುವಂತಹ ಒಂದು ವಿಶೇಷವಾದ ಕಾರ್ಯಕ್ರಮವನ್ನು ಏರ್ಪಡಿಸಲಾಗ್ತಾ ಇದೆ. ಅದರಂತೆ ಬುಧವಾರ ಸಾಯಂಕಾಲ ಮೂರರಿಂದ ನಾಲ್ಕು ಗಂಟೆಯ ಒಳಗೆ ತಾಯಿಯ ಪಲ್ಲಕ್ಕಿ ಉತ್ಸವವನ್ನು ಅತಿ ವಿಜೃಂಭಣೆಯಿಂದ ಜರುಗಲಾಗ್ತಾ ಇದೆ. ಈ ಉತ್ಸವ, ಈ ಜಾತ್ರೆಗೆ ಸುತ್ತಿನ ನೆರೆಯ ರಾಷ್ಟ್ರಗಳಾದ ರಾಜ್ಯಗಳಾದಂತಹ ಮಹಾರಾಷ್ಟ್ರ, ಗೋವಾ ಹಾಗೂ ತಮಿಳುನಾಡು, ಆಂಧ್ರ ಪ್ರದೇಶಗಳಿಂದ ಭಕ್ತಾದಿಗಳೆಲ್ಲರೂ ಇಲ್ಲಿ ಬಂದು ಸೇರ್ತಾ ಇದ್ದಾರೆ. ಬಂದು ತಾವು ತಮ್ಮ ಬೇಡಿಕೊಂಡಂಥ ಹರಕೆಯನ್ನು ತೀರಿಸಿ ಇಲ್ಲಿ ಹೋಗ್ತಾ ಇದ್ದಾರೆ. ಆ ತಾಯಿ ಹರಕೆ ತೀರಿಸಿದಂಥ ಎಲ್ಲ ಭಕ್ತಾದಿಗಳಿಗೆ ಅವರ ವರ ಹಸ್ತವನ್ನಿಟ್ಟು ಅವರನ್ನು ಕಾಪಾಡ್ತಾ ಇದ್ದಾಳೆ. ಅದರಂತೆ ಈ ತಾಯಿ ಅನೇಕ ಕಷ್ಟಗಳನ್ನು ಕೇಳಿಕೊಳ್ಳು ಬಂದಂತಹ ಭಕ್ತರ ಕೈ ಹಿಡಿದು ಅವಳನ್ನು ನಡೆಸ್ತಾ ಇದ್ದಾಳೆ ಅಂತ ನಾನು ಹೇಳಲು ಇಚ್ಛೆ ಪಡ್ತಾ ಇದ್ದೇನೆ. ಆರ್ ಎಸ್ ಗೋಣಿ ಅವರು, ನಿವೃತ್ತ ಶಿಕ್ಷಕರಾದಂಥ ಆರ್ ಎಸ್ ಗೋಣಿ ಅವರು ಈ ನಾಲ್ಕು ಮಾತುಗಳನ್ನು ಹೇಳಲು ಇಚ್ಛೆ ಪಡ್ತಾ ಇದ್ದೇನೆ. ಇದಕ್ಕೆ ನನಗೆ ಮಾತಾಡಲು ಅವಕಾಶ ಕೊಟ್ಟಂಥ ಈ Satyam T V ಅವರಿಗೆ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.
ಹಲೋ, ಎಲ್ಲ KOTABAGI ಗ್ರಾಮದ ಗ್ರಾಮಸ್ಥರ ವತಿಯಿಂದ ಎಲ್ಲನೂ ನಾವೆಲ್ಲ ಸರಿಯಾಗಿ ಇದನ್ನು ಮಾಡ್ಕೊತ ಹೋಗ್ತಾ ಹೊಂಟಿದ್ದೆವು. ಪ್ರತಿ ವರ್ಷದಂತೆ ಈ ವರ್ಷ ಜಾತ್ರೆಗೆ ಬಂದಂಥ ಎಲ್ಲರಿಗೂ ಸ್ವಾಗತವನ್ನು ಕೋರುತ್ತೇವೆ.
KOTABAGI ಗ್ರಾಮದ ಗ್ರಾಮ ದೇವತೆ ಆದಂಥ ಜಗನ್ಮಾತೆ ದುರ್ಗಾದೇವಿ ಜಾತ್ರೆ ಈ ಆಷಾಢ ಮಾಸದಲ್ಲಿ ವಿಜೃಂಭಣೆಯಿಂದ ಈ ಜಾತ್ರೆ ನಡೆಯುತ್ತೆ. ಅನೇಕ ವರ್ಷಗಳಿಗೆ ಇತಿಹಾಸ ಇಲ್ಲ, ಅನೇಕ ವರ್ಷಗಳಿಂದ ಈ ಜಾತ್ರೆ ವಿಜೃಂಭಣೆಗೊಳ್ಳುತ್ತಾ ಇವತ್ತು ಇಡೀ ಒಂದು ನಮ್ಮ ತಾಲೂಕಿಗೆ ಮಾತ್ರ ಅಲ್ಲ, ಗಡಿಭಾಗದ ಮಹಾರಾಷ್ಟ್ರ ಇರಬಹುದು ಮತ್ತು ಆಂಧ್ರ ಪ್ರದೇಶಗಳು ಸಹ ಇವತ್ತು ಈ ಜಾತ್ರೆಯ ವಿಸ್ತಾರವನ್ನು ಆಗಿದೆ. ಜಾತ್ರೆಯ ಈ ದೇವಸ್ಥಾನದ ನವೀಕರಣ ಜೀರ್ಣೋದ್ಧಾರ ಕಾರ್ಯಕ್ರಮ ಸಹ ಜೋರಾಗಿ ನಡೀತಾ ಇದೆ. ಜಾತ್ರೆಯ ಒಂದು ವೈಶಿಷ್ಟ್ಯ ಈ ಒಂದು ಘಟಪ್ರಭಾ ನದಿ ದೇವಿಯ ಮುಂದೆ ಪೂರ್ವಮುಖವಾಗಿ ಹರಿಯುವುದರಿಂದ ಹಾಗೂ ದೇವಿಯ ಹಿಂದೆ ಒಂದು ಪರಮೇಶ್ವರ ದೇವಸ್ಥಾನ ಈಶ್ವರಲಿಂಗ ಇರೋದರಿಂದ ಆ ದೇವಿಯ ಶಕ್ತಿ ಅಪಾರ ಆಗಿದೆ ಅನ್ನುವಂಥ ಒಂದು ಮನಗೊಂಡು ಅನೇಕ ಭಕ್ತರು ಅನೇಕ ಕಡೆಗಳಿಂದ ಈ ದೇವಿಯ ಕೃಪೆಗೆ ಪಾತ್ರರಾಗಲು ಈಗ ಆಗಮಿಸ್ತಾ ಇದ್ದಾರೆ. ಪ್ರತಿ ಅಮಾವಾಸ್ಯೆಯಂದು ಸಹ ಇವತ್ತು ನಾವು ಇಲ್ಲಿ ನಾಲ್ಕೈದು ಸಾವಿರ ಜನಗಳಿಗೆ ಪ್ರಸಾದ ವ್ಯವಸ್ಥೆಯನ್ನು ಸಹ ಇವತ್ತು ಈ ಒಂದು ಗ್ರಾಮದ ಜನರು, ಗ್ರಾಮದ ಈ ದೇವಸ್ಥಾನದ ಎಲ್ಲ ಜೀರ್ಣೋದ್ಧಾರ ಕಮಿಟಿಯ ಸದಸ್ಯರು ಮತ್ತು ಗ್ರಾಮಸ್ಥದ ಎಲ್ಲರೂ ಕೂಡಿಕೊಂಡು ಈ ಅಮಾವಾಸ್ಯೆ ದಿನ ಅವರಿಗೆ ಊಟದ ಪ್ರಸಾದ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೀವಿ. ಈ ಎರಡು ದಿನ ಜಾತ್ರೆ ವಿಶೇಷವಾಗಿ ಮಳೆಗಾಲದ ಜಾತ್ರೆ. ಈ ಜಾತ್ರೆಯಲ್ಲಿ ಅತಿ ವಿಜೃಂಭಣೆಯಿಂದ ನಾವು ಜಾತ್ರೆಯನ್ನು ಆಚರಣೆ ಮಾಡ್ತೀವಿ. ಇವತ್ತು ದೇವಿಯ ದೀಡದ ದಂಡ ನಮಸ್ಕಾರ, ಅದರ ಜೊತೆಗೆ ದೇವಿಗೆ ಇವತ್ತು ಹೋಳಿಗೆ ನೈವೇದ್ಯ ಕಾರ್ಯಕ್ರಮ ಅತಿ ವಿಜೃಂಭಣೆಯಿಂದ ಇವತ್ತು ನಡೆಯುತ್ತೆ. ಮಧ್ಯಾಹ್ನದ ಇವತ್ತೇನು ಊರಿನ ವತಿಯಿಂದ ಗ್ರಾಮ ದೇವತೆಗೆ ಒಂದು ಸೀರೆ ಉಡಿಸುವಂಥ ಕಾರ್ಯಕ್ರಮ ಮತ್ತು ಎಲೆ ಅಡಿಕೆ ಹಚ್ಚುವಂಥ ಕಾರ್ಯಕ್ರಮ ಇರುತ್ತೆ. ನಾಳೆ ಮಧ್ಯಾಹ್ನ ರಾತ್ರಿ ರಸಮಂಜರಿ ಕಾರ್ಯಕ್ರಮ ಸಹ ಇರುತ್ತೆ. ನಾಳೆ ಮಧ್ಯಾಹ್ನ ದೇವಿಯ ಪಲ್ಲಕ್ಕಿ ಉತ್ಸವ, ಮಧ್ಯಾಹ್ನ ದೇವಿಯ ಪಲ್ಲಕ್ಕಿ ಉತ್ಸವ, ಮಧ್ಯಾಹ್ನ ಮೂರು ಗಂಟೆಗೆ ದೇವಿಯ ಪಲ್ಲಕ್ಕಿ ಉತ್ಸವ, ಎರಡು ಗಂಟೆಗೆ ದೇವಿಯ ಪಲ್ಲಕ್ಕಿ ಉತ್ಸವ ನಡೆಯುತ್ತೆ. ಪಲ್ಲಕ್ಕಿ ಉತ್ಸವ ಆದ ನಂತರ ರಾತ್ರಿ ನಾಟಕದ ವ್ಯವಸ್ಥೆ ಸಹ ಇವತ್ತು ವ್ಯವಸ್ಥೆಯನ್ನು ಮಾಡಲಾಗಿದೆ. ಬರಬರುತ್ತಾ ನಾವು ಇವತ್ತು ನಾವೇನು ನೋಡ್ತಾ ಇದ್ದೀವಿ, ಆದರೆ ಈಗ ಒಂದು ಇಪ್ಪತ್ತೈದು ವರ್ಷಗಳನ್ನ ಈಗ ಈ ಕಡೆ ಜಾತ್ರೆ ಅತಿ ವಿಜೃಂಭಣೆಯಿಂದ ಸೇರ್ತಾ ಇದೆ. ಇದಕ್ಕೆಲ್ಲ ಕಾರಣ ಅಂದರೆ ಆ ಆದಿಶಕ್ತಿ ಜಗನ್ಮಾತೆ ಒಂದು ಆಶೀರ್ವಾದ, ಕೃಪಾ ಕಟಾಕ್ಷ ಇದಕ್ಕೆ ಸಾಕ್ಷಿ ಅನ್ನುವಂಥ ಒಂದು ಇದೆ. ಅನೇಕ ಭಾಗ ಮಹಾರಾಷ್ಟ್ರ ಭಾಗಗಳಿಂದ ಇವತ್ತು ಭಕ್ತರು ಬರ್ತಾ ಇದ್ದಾರೆ, ತಮ್ಮದೇ ಆದಂಥ ಹರಕೆಗಳನ್ನು ಇಲ್ಲಿ ತೀರಿಸ್ತಾ ತೀರಿಸ್ತಾ ಇದ್ದಾರೆ. ಇದಕ್ಕೆಲ್ಲ ಸಾಕ್ಷಿ ಯಾವ ರೀತಿ ಮೊದಲಿತ್ತು ಮತ್ತು ಈಗ ಯಾವ ರೀತಿ ದೇವಸ್ಥಾನ ಜೀರ್ಣೋದ್ಧಾರ ಆಗ್ತಾ ಇದೆ, ಅದನ್ನು ಎಲ್ಲ ಭಕ್ತಾದಿಗಳು ಕೂಡಿ ಅದನ್ನು ಮಾಡ್ತಾ ಇದ್ದಾರೆ. ಮತ್ತು ಈ ಯಾವ ಜಾತ್ರೆಗೆ ಬಂದಂಥ ಎಲ್ಲ ಭಕ್ತಾದಿಗಳಿಗೆ ಗ್ರಾಮದ ವತಿಯಿಂದ ನಾವು ಮಂಗಳವಾರ ನಮ್ಮ ಈ ಊರಿನ ವತಿಯಿಂದ ಹೊರಗಡೆಯಿಂದ ಬಂದಂಥ ಯಾರು ಭಕ್ತಾದಿಗಳಿದ್ದಾರೆ ಅವರಿಗೆ ಪ್ರಸಾದ ವ್ಯವಸ್ಥೆಯನ್ನು ಸಹ ಇವತ್ತು ಜಾತ್ರಾ ಕಮಿಟಿಯ ಪರವಾಗಿ ಇರ್ಬೋದು, ಊರಿನ ನಾಗರಿಕರ ಪರವಾಗಿ ಅವರಿಗೆ ಹೋಳಿಗೆ ಮತ್ತು ಅನ್ನ ಸಾರು ಕಾರ್ಯಕ್ರಮ ಅದನ್ನು ಸಹ ಇವತ್ತು ನಾವು ಮಾಡುವಂಥ ಒಂದು ಹತ್ತು ವರ್ಷಗಳಿಂದ ಪರಿಪಾಠವನ್ನು ಇವತ್ತು ಹಾಕೊಂಡು ಬಂದಿದ್ದೀವಿ. ಯಾಕಂದರೆ ಮಹಾರಾಷ್ಟ್ರದಿಂದ ಬರ್ತಾರೆ ಕಾರ್ಯ ಇಲ್ಲಿ ಭಕ್ತಾದಿಗಳು, ಅವ್ರಿಗೆ ಅನಾನುಕೂಲ ಆಗಬಾರ್ದು ಅಂತೇಳಿ ಅದನ್ನು ಸಹ ಇವತ್ತು ನಾವು ಇವತ್ತು ಗ್ರಾಮದ ವತಿಯಿಂದ ಅದನ್ನು ಪಂಚ ಕಮಿಟಿಯಿಂದ ಮಾಡ್ತಾ ಇದ್ದೇವೆ. ಅದೆಲ್ಲರೂ ಬಂದು ಹೆಚ್ಚಿನ ಸಂಖ್ಯೆಯಲ್ಲಿ ತಮ್ಮ ವಾಹಿನಿ ಮುಖಾಂತರ ವಿಶೇಷ ವಾಹಿನಿಯಾಗಿ ಈ ವಾಹಿನಿ ಇದೇ ನಮ್ಮ ಊರಿನ ಹಳಿಗೌಡರಾಗಿರುವಂಥ ಶ್ರೀಯುತ ಅಶೋಕ್ ಪಾಟೀಲ್ರು ಅವ್ರದ್ದು ಈ ವಾಹಿನಿ, ಅದು ಅವರು ಈ ಊರಿನ ಒಬ್ಬ ಪಂಚ ಕಮಿಟಿಯಲ್ಲಿ ಇದ್ದಂಥ ಅವರು ಒಬ್ಬರು ವ್ಯಕ್ತಿಗಳು. ಅವರು ಇವತ್ತು ಈ ಉನ್ನತ ಮಟ್ಟ ಸ್ಥಾನಕ್ಕೆ ಹೋಗಬೇಕಾದ್ರೆ ಇವತ್ತು ಒಂದು ಸ್ಕೂಲನ್ನು ತೆಗೆದು ಈ ಸತ್ಯಂ ಟಿ ವಿಯನ್ನು ತೆಗಿಬೇಕಾದ್ರೆ ಅವರಿಗೂ ಈ ದೇವಿಯ ಕೃಪಾ ಕಟಾಕ್ಷವೇ ಆಶೀರ್ವಾದವೇ ಕಾರಣ ಅಂತ ಇವತ್ತು ಆ ದೇವಿಯ ಮಹಾಶಕ್ತಿ ಇದೆ. ಇದನ್ನೆಲ್ಲರೂ ಸದುಪಯೋಗವನ್ನು ಪಡಿಸ್ಕೋಬೇಕು. ಆ ದೇವಿಯ ಆಶೀರ್ವಾದಕ್ಕೆ ಕೃಪಾ ಕೃಪಾ ಪೂಜೆ ಆಗಬೇಕಂತೇಳಿ ತಮ್ಮ ಈ ಸುದ್ದಿವಾಹಿನಿ ಮುಖಾಂತರ ತಮ್ಮಲ್ಲಿ ತಿಳಿಸಲು ವ್ಯಕ್ತಪಡಿಸ್ತೇನೆ.